ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಪೇಪರ್ ಅವಲಕ್ಕಿಯನ್ನು ಕ್ರಿಸ್ಪಿಯಾಗಿ ಮತ್ತು ರುಚಿಯಾಗಿ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡಕತ್ತೀನಿ. ಭಾಳನ ರುಚಿಯಾಗಿರ್ತವೆ ಮತ್ತು ಭಾಳನ ಕ್ರಿಸ್ಪಿಯಾಗಿರ್ತವೆ. ಬರೀ ಹೆಂಗಿದ್ರೆ ಕ್ರಿಸ್ಪಿಯಾದಂಥ ಮತ್ತು ರುಚಿಯಾದಂಥ ಈ ಪೇಪರ್ ಅವಲಕ್ಕಿನ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ದಿವಸ ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೊಂದು ಅರ್ಧ ಕೆ ಜಿಯಷ್ಟು ಪೇಪರ್ ಅವಲಕ್ಕಿಯನ್ನು ತೊಗೊಂಡಿನಿ. ಇದನ್ನು ಒಂದು ಸ್ವಲ್ಪ ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡು ಬರಬೇಕು. ನೀವು ಜಾಸ್ತಿ ಬಿಸಿಲೊಳಗಿಟ್ಟು ಒಣಗಿಸ್ಕೊಂಡು ಬಂದರೆ ಅಂದ್ರೆ ಹುರಿಯೋ ಪ್ರಶ್ನೆ ಬರೋದಿಲ್ಲ, ಸ್ವಲ್ಪನೇ ಹುರ್ಕೊಳ್ಬೋದು. ಅಕಸ್ಮಾತ್ ನೀವು ಬಿಸಿಲಿರಲಿಲ್ಲಪ್ಪ ಅಂದ್ರೆ ಒಂದು 7ರಿಂದ 8 ನಿಮಿಷ ಇದನ್ನು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಹುರ್ಕೋಬೇಕಾಕೈತಿ. ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು. ಜೋರ ಉರಿ ಇಟ್ಕೊಂಡು ಹುರ್ಕೊಂಡ್ರೆ ಅಂದ್ರೆ ಹೊತ್ತುತ್ತಾವು, ಮತ್ತು ಇಲ್ಲ ಅಂದ್ರೆ ಅವಲಕ್ಕಿ ಎಲ್ಲ ಬತ್ತಿ ಬಿಡ್ತಾವು. ಆ ರೀತಿ ಮಾಡೋದಕ್ಕೆ ಹೋಗ್ಬೇಡ್ರಿ. ಅದಕ್ಕೋಸ್ಕರ ಸಣ್ಣ ಉರಿ ಇಟ್ಕೊಂಡು ಒಂದು 7ರಿಂದ 8 ನಿಮಿಷ ನೋಡ್ರಿ. ಈ ರೀತಿ ಕೈಯಿಂದ ಒಡೆದ್ರಷ್ಟೇ ಪುಡಿ ಪುಡಿ ಆಗಬೇಕು. ಇಲ್ಲಾಂದ್ರೆ ನೀವು ಭಾಳ ಕ್ರಿಸ್ಪಿ ಹುರಿದ್ರೆ ಎಲ್ಲನೂ ಪುಡಿ ಪುಡಿ ಆಗಿಬಿಡ್ತಾವೆ. ಆ ರೀತಿ ಮಾಡ್ಕೋಬೇಡ್ರಿ. ಈಗ ಒಂದು ನಾನು ಕರುಬಾಳಿಗೆ ಇಟ್ಕೊಂಡಿನಿ. ಇದಕ್ಕೊಂದು 7ರಿಂದ 8 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಮತ್ತು ನೀವು ಶೇಂಗಾ ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ಒಂದು ಬೌಲಷ್ಟು ನಾನಿಲ್ಲಿ ಶೇಂಗಾ ಬೀಜ ಹಾಕ್ಕೊಂಡಿನಿ. ಶೇಂಗಾನ ಸ್ವಲ್ಪ ಚಲೋ ತಂಗ ಕರಿಬೇಕು. ಈ ರೀತಿ ಚಲೋ ತಂಗ ಕರಿಬೇಕು ಶೇಂಗಾ. ಇಲ್ಲಪ್ಪ ಅಂತಂದ್ರೆ ಒಳಗಡೆ ಎಲ್ಲ ಹಸಿ ಹಸಿ ಇರ್ತಾವೆ. ಆ ರೀತಿ ಮಾಡ್ಕೊಂಡ್ರಿಂದ ಅವಲಕ್ಕಿ ಟೇಸ್ಟ್ ಹೋಗ್ಬಿಡ್ತೈತಿ. ಈಗ ಕರೆದಿರುವಂಥ ಶೇಂಗಾನ ನಾನು ಅವಲಕ್ಕಿ ಇಟ್ಕೊಂಡಿದ್ನಲ್ಲ ಅದ್ರೊಳಗೆ ಸೇರಿಸ್ಕೊತೀನಿ ನೋಡಿರಿ. ಎಲ್ಲ ಕರೆದಿರುವಂಥ ಶೇಂಗಾಗಳನ್ನು ನಾನು ಈಗ ಅವಲಕ್ಕಿ ಇರುತ್ತಲ್ಲ ಆ ಬಾಕ್ಸಿಗೆ ಹಾಕ್ಕೊತೀನಿ. ಈಗ ನೆಕ್ಸ್ಟ್ ಪುಟಾಣಿ ಹಾಕ್ಕೊತೀನಿ. ಪುಟಾಣಿ ಏನು ಜಾಸ್ತಿ ಹುರ್ಕೊಳೋದು ಬೇಕಾಗೋದಿಲ್ಲ, ಸ್ವಲ್ಪನ ಹಾಕಿ ತಕ್ಷಣಕ್ಕನ ಒಂದು 10-15 ಸೆಕೆಂಡ್ ಸಾಕು ಪುಟಾಣಿ. ಯಾಕಂದ್ರೆ ಪುಟಾಣಿ ಆಲ್ರೆಡಿ ಹುರಿದಿರ್ತೈತಿ, ಸ್ವಲ್ಪ ಎಣ್ಣೆ ಒಳಗೆ ಕರೆದ್ರೆ ಸಾಕು. ಇದನ್ನು ಕೂಡ ನಾನು ತೆಗೆದು ಒಂದು ಬೌಲಿಗೆ ಹಾಕ್ಕೊಂಡು ಅದನ್ನು ಕೂಡ ಅವಲಕ್ಕಿ ಸೇರಿಸ್ಕೊತೀನಿ. ಮತ್ತು ನಾನಿಲ್ಲೇ ಬಾದಾಮಿಗಳನ್ನು ಸ್ವಲ್ಪ ನಡಕ್ಕೆ ಕಟ್ ಮಾಡಿಕೊಂಡು ಒಂದರೊಳಗೆ ಎರಡು ಹೋಲ್ ಸ್ಟ್ರೈಟ್ ಮಾಡಿಕೊಂಡು ಇಟ್ಕೊಂಡಿನಿ. ಒಂದಷ್ಟು ಗೋಡಂಬಿಗಳನ್ನು ಕೂಡ ಹಾಕ್ಕೊತೀನಿ. ಅದನ್ನು ಕೂಡ ಒಂದರೊಳಗೆ ಎರಡು ಮಾಡಿಕೊಂಡು ಹಾಕ್ಕೊತೀನಿ. ಇದೆರಡು ಸ್ವಲ್ಪ ಚಲೋ ತಂಗ ಕರೆದಾದ್ಮೇಲೆ ದ್ರಾಕ್ಷಿ ಹಾಕ್ಕೊತೀನಿ. ದ್ರಾಕ್ಷಿ ಹಾಕೊಳೋದ್ರಿಂದ ಅವಲಕ್ಕಿ ಭಾಳ ರುಚಿ ಆಗ್ತವೆ. ಇದನ್ನು ಲಾಸ್ಟಿಗೆ ಹಾಕ್ಕೋಬೇಕು. ಅದೆರಡು ಸ್ವಲ್ಪ ಕರೆದಾದ್ಮೇಲೆ ಸ್ವಲ್ಪ ಆದಷ್ಟು ಉರಿಯನ್ನು ಸಿಮ್ಮೊಳಗೆ ಇಟ್ಕೊಂಡು ಇದನ್ನೆಲ್ಲ ಕರ್ಕೋಬೇಕಾಕೈತಿ. ಈಗ ನೋಡಿರಿ, ಇದೆಲ್ಲ ಚಲೋ ತಂಗ ಹುರ್ಕೊಳ್ರಿ. ನೋಡಿರಿ, ಈ ರೀತಿ ಹುರಿದು ಎಲ್ಲನೂ ನೋಡಿರಿ, ದ್ರಾಕ್ಷಿ ಎಲ್ಲ ಹಿಂಗೆ ಎಣ್ಣೆಯೊಳಗೆ ಚಲೋ ತಂಗ ಕರ್ದಾವು, ಆ ರೀತಿ ಕರಿಬೇಕು. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾನು ಹಸಿಮೆಣ್ಸಿಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿನಿ. ಅದ್ರ ಜೊತೆಗೆ ನಾನು ಒಂದೆರಡು ಒಣಮೆಣ್ಸಿಕಾಯಿನ ಸೇರಿಸ್ಕೊಂಡಿನಿ. ಮತ್ತು ಒಂದು ಗಡ್ಡಿ ಬಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಮತ್ತು ಒಂದಷ್ಟು ಕರಿಬೇವನ್ನು ಹಾಕ್ಕೊಂಡಿನಿ. ಇದೆಲ್ಲನೂ ಸೇರಿಸ್ಕೊಂಡು ಹುರ್ಕೊಂಡು ಬಿಡ್ರಿ. ಅಂದ್ರೆ ಎಲ್ಲ ಒಗ್ಗರಣೆ ಒಳಗೆ ಚಲೋ ತಂಗ ಹುರಿಬೇಕಿದ್ದು. ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳೋದ್ರಿಂದ ಅವಲಕ್ಕಿಗೆ ಒಂದು ಒಳ್ಳೆ ಘಮ ಬರ್ತೈತಿ. ಬೆಳ್ಳುಳ್ಳಿ ಮಾತ್ರ ಮಿಸ್ ಮಾಡೋದಕ್ಕೆ ಹೋಗ್ಬೇಡ್ರಿ, ಹಾಕ್ಕೊಳ್ರಿ. ಈಗ ನೋಡಿರಿ, ಇದನ್ನೆಲ್ಲ ಚಲೋ ತಂಗ ಹುರಿದೈತಿದೆ. ಹುರಿದಿರುವಂಥ ಈ ಪದಾರ್ಥಗಳನ್ನು ಮತ್ತೆ ಬೌಲಿಗೆ ತಕ್ಕೊಂಡು ಅವಲಕ್ಕಿ ಇತ್ತಲ್ಲ ಅದಕ್ಕೆ ನಾನು ಇದನ್ನು ಸೇರಿಸ್ಕೊತೇನೆ ನೋಡಿರಿ.
ನೋಡಿರಿ, ಈ ರೀತಿ ಎಲ್ಲನೂ ತೆಕ್ಕೊಳ್ರಿ. ಈಗ ಲಾಸ್ಟಿಗೆ ನಾನು ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ತೆಳ್ಳಗೆ ಮಾಡ್ಕೋಬೇಕಿದು, ತೆಳ್ಳಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಜಾಸ್ತಿ ಮಾಡ್ಕೊಂಬಿಟ್ರೆ ಅಂದ್ರೆ ಇದು ತೆಳ್ಳಗಿರ್ತೈತಲ್ಲ, ಜಲ್ದಿನ ಕೆಂಪಾಗ್ಬಿಡ್ತೈತಿ. ಇದು ಕೆಂಪಾಗೋದಕ್ಕೆ ಬಿಡೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಎಲ್ಲನೂ ಕರಿದು ತಕ್ಕೊಂಡ್ಮೇಲೆ ಇದಕ್ಕೆ ಲಾಸ್ಟಿಗೆ ಒಂಚೂರು ಎಣ್ಣೆ ಉಳಿದಿರ್ತೈತಲ್ಲ, ಇದಕ್ಕೆ ಇಂಗು ಮತ್ತು ಅರಿಶಿನ ಪುಡಿ ಹಾಕ್ಕೊಳ್ರಿ. ಇಂಗು, ಅರಿಶಿನ ಪುಡಿ ಮತ್ತು ಉಪ್ಪು ಎಲ್ಲನೂ ಸೇರಿಸ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ನಾನು ಇಲ್ಲಿ 2 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿನಿ. ಈಗ ಇದನ್ನೆಲ್ಲ ನಾನು ಆಗಲೇ ಅವಲಕ್ಕಿ ಇಟ್ಕೊಂಡಿದ್ನಲ್ಲ, ಅದಕ್ಕೆಲ್ಲ ಸೇರಿಸ್ಕೊತೀನಿ. ಇನ್ನೊಂದು ಸ್ವಲ್ಪ ಕರುಬಳಿಗೆ ಒಂದು ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಇದಕ್ಕೆ ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಭಾಳ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ, ಉಪ್ಪು, ಖಾರ, ಇದ್ರದ್ದು ಏನೇನು ಮಸಾಲೆ ಐತಲ್ಲ ಅದೆಲ್ಲ ಇದಕ್ಕೆ ನೀಟಾಗಿ ಹತ್ಕೋಬೇಕು. ಆ ರೀತಿಯಾಗಿ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈಗ ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊಂಡೀನಿ ಈ ರೀತಿಯಾಗಿ. ಈಗ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಬೀಸಿರುವಂಥ ಸಕ್ಕರೆ ಹಾಕ್ಕೊತೀನಿ ನಾನು. ಬಹಳ ರುಚಿ ಆಕೈತ್ರಿ ಬೀಸಿ ಸಕ್ಕರೆ ಹಾಕೊಳ್ಳೋದ್ರಿಂದ. ಮೇಲೆಲ್ಲ ಈ ರೀತಿ ಬೀಸಿ ಸಕ್ಕರೆ ಹಾಕ್ಕೊಳ್ರಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ತಾವ್ರಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿಂದ ನಾನು ಮತ್ತೊಂದು 2ರಿಂದ 3 ನಿಮಿಷ ಒಲೆ ಮೇಲೆ ಇಟ್ಕೊಂಡು ಇದನ್ನು ಚಲೋ ತಂಗ ಬಿಸಿ ಮಾಡ್ಕೊಂಡು ಬರ್ತೀನಿ. ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅಂದರೆ ಇದು ಮಸಾಲೆ ಎಲ್ಲ ಚಂದಾಗ ಮಿಕ್ಸ್ ಆಗ್ಬೇಕ್ರಿ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಒಂದು 2-3 ನಿಮಿಷ ಇದನ್ನು ಮತ್ತೆ ಒಲೆ ಮೇಲೆ ಇಟ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬರ್ರಿ. ನೋಡಿರಿ, ನಮ್ಮದು ರುಚಿ ರುಚಿ ಆದಂಥ ಸಾಯಂಕಾಲ ಚಹಾ ಜೊತೆಗೆ ಅವಲಕ್ಕಿ ಚೂಡ ಅಂತಲೂ ಅಂತಾರೆ ಇದಕ್ಕೆ, ಮತ್ತು ಪೇಪರ್ ಅವಲಕ್ಕಿನೂ ಅಂತಾರೆ. ನಮ್ಮ ಕಡೆ ನಾವು ಪೇಪರ್ ಅವಲಕ್ಕಿ ಅಂತಲೇ ಕರಿತೀವಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ. ಎಷ್ಟು ಕ್ರಿಸ್ಪಿಯಾಗಿರ್ತಾವೆ ಅಂದ್ರೆ ಬಾಯೊಳಗೆ ಹಾಕ್ಕೊಂಡ್ರೆ ಕರಗ್ಬೇಕು ನೋಡಿರಿ, ಅಷ್ಟು ಕ್ರಿಸ್ಪಿಯಾಗಿರ್ತಾವೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.